ನಾಳೆ ನಡೆಯಬೇಕಿದ್ದ ರಾಹುಲ್ ಗಾಂಧಿ ಪ್ರತಿಭಟನೆ ಮುಂದೂಡಿಕೆ ಆಗಿದೆ. ಇದರ ಬಗ್ಗೆ dkshivakumar ಅವರು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನ ಕೊಡ್ತಾ ಇದ್ರು. ಅದೇ ರೀತಿಯಾಗಿ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ Randeep Singh Surjewala ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಾರ್ಖಂಡ್ನ ಮಾಜಿ ಸಿಎಂ ಶಿಬು ಸೊರೇನ್ ನಿಧನರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಶಿಬು ಅಂತ್ಯಕ್ರಿಯೆಯಲ್ಲಿ ರಾಹುಲ್ ಗಾಂಧಿ, ಖರ್ಗೆ ಅವರು ಭಾಗಿಯಾಗ್ತಾರೆ. ಆಗಸ್ಟ್ 8ರಂದು ಪ್ರತಿಭಟನೆ ಮಾಡಲು ತೀರ್ಮಾನವನ್ನ ಮಾಡಿದ್ದೇವೆ, Surjewala ಅವರ ಹೇಳಿಕೆ.
Leader of the JMM, Shri Shibu Soren, he unfortunately expired this morning. Chief Minister Shri Hemant Soren has also informed about the demise of Shri Shibu Soren. On behalf of KPCC and AICC, I extend my heartfelt condolences to Shri Hemant Soren, to the entire family and lakhs and lakhs of JMM workers and supporters, not only.
S ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವಿವೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿವೇಕ್, ಈಗಾಗಲೇ ಗೊತ್ತಾಗ್ತಾ ಇದೆ ಕಾಂಗ್ರೆಸ್ ಪ್ರತಿಭಟನೆ ಮುಂದೂಡಿಕೆ ಆಗಿದೆ ಅಂತ. ಹಾಗಾದ್ರೆ ಬಿಜೆಪಿ ಪ್ರತಿಭಟನೆ ಯಾವಾಗ ಅಂತ ಫಿಕ್ಸ್ ಆಗಿದೆಯಾ?
ಎಸ್ ಮಹೇಶ್, ಈಗಾಗಲೇ ಏನು ಕಾಂಗ್ರೆಸ್ನವರು ಒಂದು ಬೃಹತ್ ಪ್ರತಿಭಟನೆ ಆಯೋಜನೆ ಕೂಡ ಮಾಡಿದ್ರು ಫ್ರೀಡಂ ಪಾರ್ಕ್ ನಲ್ಲಿ. ಆ ಪ್ರತಿಭಟನೆಯನ್ನು ಕೂಡ ಈಗಾಗಲೇ 8ನೇ ತಾರೀಕು ಮುಂದೂಡಿಕೆ ಮಾಡಲಾಗಿದೆ. ಪ್ರಮುಖ ಕಾರಣ ಏನು ಅಂತ ನೋಡ್ತಾ ಹೋಗ್ಲೇ ಈಗಾಗಲೇ ಸೂರೈನ್ ಅವರು ಜಾರ್ಖಂಡ್ ನ ಮಾಜಿ ಮುಖ್ಯಮಂತ್ರಿ ಏನಾಗಿದ್ರು ಅವರು ಸಾವನ್ನಪ್ಪಿರುವ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನ ಮುಂದೂಡಲಾಗಿದೆ. ಈ ಹಿಂದೆನೆ ಇದು ಅವರ ಸಾವನ್ನಪ್ಪಿದ ಸಂದರ್ಭದಲ್ಲಿ ಒಂದಿಷ್ಟು ಚರ್ಚೆಗಳು ಕೂಡ ಆಗಿತ್ತು ಕಾಂಗ್ರೆಸ್ ಪಾಳ್ಯದಲ್ಲಿ. ಅಂದ್ರೆ ನಾಳೆ ಪ್ರತಿಭಟನೆ ನಡೆಸೋದು ಮತ್ತೆ ಅವರ ಅಂತ್ಯಕ್ರಿಯೆಯಲ್ಲಿ ರಾಹುಲ್ ಗಾಂಧಿ ಅವರು ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವರು ಭಾಗಿಯಾಗುವಂತ ಒಂದು ಚರ್ಚೆಗಳು ಕೂಡ ನಡೆದಿತ್ತು. ಆದ್ರೂ ಈ ರೀತಿಯಾಗಿ ನಡೆದ್ರೆ ಒಂದು ತರಾತುರಿಯ ಕಾರ್ಯಕ್ರಮ ಆಗುತ್ತೆ, ಹಾಗಾಗಿ ಇದನ್ನ ರದ್ದುಗೊಳಿಸಿ 8ನೇ ತಾರೀಕಿಗೆ ಮುಂದೂಡೋಣ ಅಂತ 8ನೇ ತಾರೀಕಿಗೆ ಮುಂದೂಡಿಕೆ ಮಾಡಿದ್ರು. ಇಲ್ಲ ಒಂದ್ ಕಡೆ ಬಿಜೆಪಿ ಅವರು ಕೂಡ ಈ ರಾಹುಲ್ ಗಾಂಧಿ ಬರುವಂತ ಸಂದರ್ಭದಲ್ಲಿ ಅದೇ ದಿನವೂ ನಾವು ಪ್ರತಿಭಟನೆಯನ್ನ ನಡೆಸಬೇಕು ಅಂತ ಗಾಂಧಿ ಪ್ರತಿಮೆ ಅಂದ್ರೆ ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರುಗಡೆ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಕ್ಕೆ ಪ್ಲಾನ್ ಮಾಡಿ ಎಲ್ಲ ಸಿದ್ಧತೆಯನ್ನು ಕೂಡ ಬಿಜೆಪಿ ಪಾಳ್ಯದಲ್ಲೂ ಕೂಡ ರೆಡಿ ಆಗಿತ್ತು. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಪ್ರತಿಭಟನೆ ಮುಂದೂಡಿಕೆ ಆಗಿದೆ ಅಂತ ಗೊತ್ತಾಗ್ತಿದ್ದಂತ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಕೂಡ ಪ್ರತಿಭಟನೆಯನ್ನ ಮುಂದೂಡಿಕೆ ಮಾಡಬೇಕು ಅಂತ ಈಗಾಗಲೇ ಡಿಸೈಡ್ ಕೂಡ ಮಾಡ್ಕೊಂಡಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಈಗ 8ನೇ ತಾರೀಕು ಅಂತ ಕಾಂಗ್ರೆಸ್ನವರು ಅಫಿಷಿಯಲ್ ಘೋಷಣೆ ಕೂಡ ಮಾಡ್ಕೊಂಡಿದ್ದಾರೆ ಅವರ ಮುಂದಿನ ಪ್ರತಿಭಟನೆ. ಇದುವರೆಗೂ ಕೂಡ ಬಿಜೆಪಿ ಯಾವುದೇ ಅಫಿಷಿಯಲ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಅಫಿಷಿಯಲ್ ಹೇಳಿಕೆಗಳಾಗಿರ್ಬೋದು, ಅಂದ್ರೆ 8ನೇ ತಾರೀಕು ಬಿಜೆಪಿ ಪಾಳ್ಯದಿಂದ ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತ ಯಾವುದೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ನೀಡಿಲ್ಲ. ಆದ್ರೆ ನಾಳೆ ಇರ್ತಕ್ಕಂಥ ಪ್ರತಿಭಟನೆಯನ್ನ ಈಗಾಗಲೇ ಮುಂದೂಡಿಕೆ ಮಾಡ್ಕೊಂಡಿದೆ ಬಿಜೆಪಿ ಅಂತಾನೆ ಹೇಳ್ಬೋದು. ಮಹೇಶ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.